ಅಡವಿಕಟ್ಟೆ ಸಿನಿಮಾ ತಂಡಕ್ಕೆ ಮತ್ತು ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಸ್ವಾಗತ ಹಾಗೂ ಅಭಿನಂದನೆಗಳು ಬಹುಶಃ ಚಿತ್ರರಂಗದಲ್ಲಿ ಹೊಸ ಹೊಸ ಪ್ರಯತ್ನಗಳನ್ನು ಮಾಡ್ತಾನೇ ಇರ್ತಾರೆ ಹೊಸ ಹೊಸ ನಾಯಕ ನಾಯಕತ್ವ ಕತೆ ಮತ್ತು ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳು ಬದಲಾವಣೆಯ ಸ್ವರೂಪದಲ್ಲಿ ಹೊಸ ಒಂದು ಪ್ರಯತ್ನವನ್ನ ನಮ್ಮೆಲ್ಲ ಅಡವಿಕಟ್ಟೆ ತಂಡ ಒಗ್ಗೂಡಿ ಮಾಡಿದ್ದಾರೆ ಕತೆ ಸಸ್ಪೆನ್ಸ್ ಅಂತ ಹೇಳಿದ್ದಾರೆ ಯಾವಾಗಲೂ ಸಸ್ಪೆನ್ಸ್ ಆಗೇ ಇರಬೇಕು ಮುಕ್ತಾಯ ಆಗೋವರೆಗೂ ಸೊ ಒಂದು ಹಳ್ಳಿಯ ಜೀವನ ಅಂತ ಕಾಣಿಸ್ತದೆ ನಾನು ಟ್ರೈಲರ್ ನೋಡಿದಾಗ ಹಳ್ಳಿಯ ಜೀವನ ಹೊಸ ಯುವಕರ ಮಾನಸಿಕ ಒತ್ತಡಗಳು ಯಾವ ರೀತಿ ಕೆಲಸ ಮಾಡ್ತದೆ ಅಂತ ಇರಬೇಕು ಅಂತ ಕಾಣಿಸ್ತದೆ ಸಸ್ಪೆನ್ಸ್ ಅದು ಸಸ್ಪೆನ್ಸ್ ಆಗಿ ಯುವಕರ ಭಾವನೆಗಳು ಯಾವ ರೀತಿ ಕಾರ್ಡ್ ಕಡೆ ಅಡವಿ ಕಡೆ ಕರ್ಕೊಂಡು ಹೋಗ್ತದೆ ಅಲ್ಲಿ ನಡೆಯುವಂಥ ಘಟನೆಗಳು ಸೊ ಇವೆಲ್ಲೂ ಕೂಡ ಇವತ್ತಿನ ದಿನಕ್ಕೆ ಪ್ರಸ್ತುತ ಆಧಾರದ ಮೇಲೆ ಇವತ್ತು ಈ ಒಂದು ಸಿನಿಮಾ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿ ನಾನಾದರೂ ಭರವಸೆ ತಂಡಕ್ಕೆ ಯಶಸ್ಸನ್ನು ಕೋರ್ತೇನೆ ತಾಯಮ್ಮ ಪ್ರೊಡಕ್ಷನ್ ತಾಯಿ ಹೆಸರಿನಲ್ಲಿ ಇವತ್ತು ಈ ಒಂದು ಚಿತ್ರ ನಿರ್ಮಾಣ ಆಗ್ತಾ ಇದೆ ಜೊತೆಗೆ ಹಿರಿಯ ನಟರು ಅಭಿಜಿತ್ ಅವರ ನಾಯಕತ್ವದಲ್ಲಿ ಸಿನಿಮಾ ಮೂಡ್ ಬಂದಿದೆ ಹೊಸ ನಾಯಕರು ನಮ್ಮೂರವರು ಮುಳ್ಳಳ್ಳಿ ನಾಗರಾಜ್ ಇವತ್ತು ಹೊಸ ಪ್ರಯತ್ನವನ್ನು ಮಾಡಿದ್ದಾರೆ ಅವರ ತಂಡಕ್ಕೆ ಸಂಪೂರ್ಣ ಯಶಸ್ಸಾಗಲಿ ಯಾವುದೂ ಅಸಾಧ್ಯವಾದದ್ದಿಲ್ಲ ಹೊಸ ಹೊಸ ಸಿನಿಮಾಗಳು ಹೊಸ ಹೊಸದಾಗಿ ಬಂದಾಗ ಪ್ರಯತ್ನಗಳು ಯಶಸ್ಸಾಗ್ತದೆ ಖಂಡಿತ ಈ ಒಂದು ಸಿನಿಮಾ ಕೂಡ ಈ ಒಂದು ಯಶಸ್ಸನ್ನು ಕೊಡ್ತದೆ ಅದಕ್ಕೆ ತಾವೆಲ್ಲರೂ ಕೂಡ ಕರ್ನಾಟಕದ ಕನ್ನಡಿಗರು ಕನ್ನಡಿಗರ ಚಿತ್ರಗಳನ್ನು ಪ್ರೋತ್ಸಾಹಿಸಬೇಕಾಗ್ತದೆ ಹೊಸ ಭಾವನೆಗಳನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಎಲ್ಲೋ ಒಂದು ಕಡೆ ಕನ್ನಡ ಉಳಿಬೇಕು ಕರ್ನಾಟಕ ಉಳಿಬೇಕು ಕನ್ನಡ ಚಿತ್ರರಂಗ ಉಳಿಬೇಕು ಆ ಚಿತ್ರರಂಗ ಉಳಿಲಿಕ್ಕೆ ಕನ್ನಡಿಗರ ಪ್ರತಿಯೊಬ್ಬರು ತಮ್ಮದೇ ಆದಂಥ ರೀತಿಯಲ್ಲಿ ಚಲನಚಿತ್ರಗಳನ್ನು ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸ ಮಾಡಿದಾಗ ಯಶಸ್ವನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಇನ್ನು ಹೆಚ್ಚು ಹೆಚ್ಚು ಹೊಸ ಸಿನಿಮಾಗಳು ಬರಲಿಕ್ಕೆ ಅವಕಾಶ ಆಗ್ತದೆ ಯಶಸ್ಸು ಕೂಡ ಸಿಗ್ತದೆ ಇವತ್ತು ಭವಿಷ್ಯ ಕನ್ನಡಕ್ಕೆ ಒಂದು ವಿಶೇಷವಾದಂಥ ಸ್ಥಾನಮಾನ ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಕನ್ನಡ ಚಿತ್ರ ರಂಗ ಗುರುತಿಸ್ಕೊಂಡಿದೆ ಅದರ ಯಶಸ್ಸು ಹೊಸ ಹೊಸ ಪ್ರಯತ್ನಗಳು ಇನ್ನು ಮುಂದೆ ಇದೇ ರೀತಿ ಮುಂದುವರಿಲಿ ಅಂತ ಹೇಳಿ ನಾನಾದರೂ ಆಶಿಸ್ತಾ ನಾಗರಾಜ್ ಅವರಿಗೆ ಮತ್ತು ಅಭಿಜಿತ್ ಅವರಿಗೆ ಎಲ್ಲ ತಂಡದ ನಿರ್ಮಾಪಕರಿಗೆ ನಿರ್ದೇಶಕರಿಗೆ ಪ್ರತಿಯೊಬ್ಬ ಕಲಾವಿದರಿಗೆ ಎಲ್ಲರಿಗೂ ಕೂಡ ಶುಭವನ್ನು ಕೋರ್ತಾ ಇನ್ನೂ ಹೆಚ್ಚು ಯಶಸ್ಸಾಗಲಿ ಒಳ್ಳೆಯದಾಗಲಿ ಅಂಥೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ವಂದಿಸ್ತೇನೆ ಮಾಧ್ಯಮದವರು ಕೂಡ ತಾವು ಕೂಡ ಹೆಚ್ಚೆಚ್ಚು ಪ್ರಚಾರ ಮಾಡಿ ಕನ್ನಡ ಚಿತ್ರಗಳು ಯಶಸ್ವಿ ಆಗಲಿ ಅಂಥೇಳಿ ತಾವು ಕೂಡ ಅದಕ್ಕೆ ಬೆಂಬಲವಾಗಿ ನಿಲ್ತೀರಿ ಅಂತ ಹೇಳಿ ನಾನಾದರೂ ಭಾವಿಸಿ ನನಗೂ ಕೂಡ ಅವಕಾಶ ಮಾಡಬೇಕು ಬರಲೇಬೇಕು ಹೇಳಿ ನಮ್ಮ ಹುಡುಗರೆಲ್ಲ ಕೇಳಿದ್ರು ಆಯ್ತು ಬರ್ತೀನಿ ಅಂತ ಹೇಳಿದ್ರೆ ನಾನು ಇನ್ನೂ ಒಂದು ಅರ್ಧ ಒನ್ ಅವರ್ ಜಲ್ದಿನೇ ಬರಬೇಕಾಗಿತ್ತು ಮಳೆ ಟ್ರಾಫಿಕ್ಕು ಡಿ ಕೆ ಶಿವಕುಮಾರ್ ಅವರು ಕೂಡ ನನಗೆ ಡೆಲ್ಲಿಯಿಂದ ಫೋನ್ ಮಾಡಿದರು ನೀನಾದರೂ ಹೋಗು ಬೇಸ್ ಮಾಡಬೇಡ ಅಂತೇಳಿ ಕಾರಣ ಏನು ಅಂತೇಳಿದ್ರೆ ಅವರೇ ಕೊಟ್ಟಿದ್ದಂಥ ಸಮಯ ಅವರು ಡೆಲ್ಲಿಯಿಂದ ಬರಬೇಕಾಯ್ತು ಒನ್ ತರ್ಟಿ ಫ್ಲೈಟ್ಗೆ ಬರ್ತೀನಿ ಅಂತೇಳಿ ಒನ್ ತರ್ಟಿಗೆ ಬುಕ್ ಆಗಿತ್ತು ಫ್ಲೈಟು ಡಿಲೇ ಆಗಿದೆ ಸೊ ಸೆವೆನ್ ತರ್ಟಿಗೆ ನಾವು ಲ್ಯಾಂಡಿಂಗ್ ಅಂತ ಕಾಣಿಸುತ್ತೆ ಸೊ ಹಾಗಾಗಿ ತಡ ಆಗಿದೆ ಅವರ ಶುಭಕಾಮನೆಗಳನ್ನು ಕೂಡ ಈ ಸಿನಿಮಾಕ್ಕೆ ಕನ್ನಡ ಚಿತ್ರರಂಗಕ್ಕೆ ಮತ್ತು ಹೊಸ ಪ್ರಯತ್ನ ಮಾಡಿರ್ತಕ್ಕಂಥ ನಾಗರಾಜ್ ಮತ್ತು ಅಭಿಜಿತ್ ಅವರೆಲ್ಲ ತಂಡಕ್ಕೆ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನಮ್ಮೆಲ್ಲರಿಗೂ ಒಂದಿಸಿ ಶುಭ ಹಾರೈಸ್ತೇನೆ ಧನ್ಯವಾದಗಳು ಒಂದೇ ಒಂದು ವಿಷಯ ನಿಮ್ಮ ರಾಜಕಾರಣ ರಾಜಕೀಯ ವ್ಯವಸ್ಥೆ ಬಿಸಿದ್ರು ನೀವಾಗಲಿ ಶಿವಕುಮಾರ್ ಸಾಹೇಬರಾಗಲಿ ಸಿನಿಮಾದ ಕಾರ್ಯಕ್ರಮ ಯಾವುದೇ ಆಗಲಿ ನೀವು ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಿ ಸರ್ ಸೊ ಸ್ವೀಟ್ ಆಫ್ ಯು ಥ್ಯಾಂಕ್ ಯು ಸರ್ ನಿಮ್ಮ ಮತ್ತೆ ಒಂದು ಸೆಕೆಂಡ್ ಥ್ಯಾಂಕ್ಸ್ ಸ್ವಲ್ಪ ಮಾಧ್ಯಮದವರಿಗೆ ಸ್ವಲ್ಪ ತಡ ಆಯಿತು ಸ್ವಲ್ಪ ಕಾಯಿಸಿದ್ವಿ ದಯವಿಟ್ಟು ತಡದ ಪರವಾಗಿ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ ಮೊದಲು ಕೇಳಬೇಕಿತ್ತು ಐ ಆಮ್ ಎಷ್ಟು ಬಿ ಸಾರಿ ಜೊತೆಗೆ ನೀವೆಲ್ಲ ಸಪೋರ್ಟ್ ಮಾಡಿದಿರಿ ಪ್ರೀತಿ ವಿಶ್ವಾಸ ಹೀಗೆ ಎಲ್ಲರ ಮೇಲೆ ಇರಲಿ ಅಂತ ಮತ್ತೊಮ್ಮೆ ನಾನು ಬಯಸ್ತೀನಿ ಈಗ ನಮ್ಮ ವಿತರಕರು ಎರಡು ಮಾತು